ಇವತ್ತು ಡಯಾಬಿಟಿಸ್ಗೆ ಯೋಗಾಸನ ಪ್ರಾಕ್ಟೀಸ್ ಮಾಡೋಣ. ಲೂಪಿಂಗ್ ಎಕ್ಸರ್ಸೈಸ್ ಮುಖಾಂತರ ಯೋಗಾಸನ ಪ್ರಾಕ್ಟೀಸ್ ಮಾಡೋಣ. ಫಸ್ಟಿಗೆ ಜಾಗಿಂಗ್. ಎರಡು ಕಾಲಿನ ಮಂಡಿನ ನಿಮ್ಮ ಹಸ್ತ ತಾಗಿಸೋ ಪ್ರಯತ್ನ ಮಾಡಿ. ಬ್ಯಾಕ್ವರ್ಡ್ ಬೆಂಡಿಂಗ್ ಮತ್ತು ಫಾರ್ವರ್ಡ್ ಬೆಂಡಿಂಗ್. ಟ್ವಿಸ್ಟ್. ಉಸಿರು ತಗೋತಾ ಮಧ್ಯಕ್ಕೆ, ಉಸಿರು ಬಿಡ್ತಾ ಬಲಕ್ಕೆ, ಉಸಿರು ತಗೋತಾ ಮಧ್ಯ, ಉಸಿರು ಬಿಡ್ತಾ ಎಡಕ್ಕೆ, ಉಸಿರು ತಗೋತಾ ಬಲಗೈ ಭುಜದ ನೇರಕ್ಕೆ, ಉಸಿರು ಬಿಡ್ತಾ ಮೇಲೆ, ಉಸಿರು ತಗೋತಾ ತಲೆಯ ನೇರಕ್ಕೆ, ಎಡಗಡೆಗೆ ಬಾಗಿ ಮೈಂಟೈನ್ ಮಾಡಿ, ಉಸಿರು ಬಿಡ್ತಾ ಬಲಕ್ಕೆ ಬಾಗಿ ಮೈಂಟೈನ್ ಮಾಡಿ. ಪರಿವೃತ್ತ ತ್ರಿಕೋನಾಸನದ ಅಭ್ಯಾಸವನ್ನು ಮಾಡೋಣ. ಬಲಗಾಲು ಬಲಕ್ಕೆ, ಎಡಗಾಲು ಸ್ವಲ್ಪ ಬಲಕ್ಕೆ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಕೈಗಳು ಭುಜದ ಅಂತರಕ್ಕೆ ತನ್ನಿ. ನಿಧಾನವಾಗಿ ನಿಮ್ಮ ಎಡಗೈಯಿಂದ ಬಲಗಾಲನ್ನು ಮುಟ್ಟಿಸುವ ಪ್ರಯತ್ನ ಮಾಡಿ. ಬಲಗೈ ಮೇಲೆ, ದೃಷ್ಟಿ ಬಲಗೈ ಕಡೆ ನೋಡ್ತಾ ಇದ್ರಿ. ಮೈಂಟೈನ್ ಮಾಡಿ. ಎಡಗಾಲನ್ನು ಎಡಗಾಲಿನ ಮಣಿಕಟ್ಟನ್ನು ಇಟ್ಕೊಳ್ಳೋ ಇಟ್ಕೊಳ್ಳೋ ಪ್ರಯತ್ನ ಮಾಡಿ. ಬಲಗೈಗೆ ಮೈಂಟೈನ್ ಮಾಡಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡು ಕಾಲುಗಳನ್ನು ನೈಂಟಿ ಡಿಗ್ರಿಗೆ ಎತ್ತಿ, ಹಸ್ತಗಳಿಂದ ಸಪೋರ್ಟ್ ಕೊಟ್ಟು ಮೇಲೆ ಎತ್ತಿ. ವಿಪರೀತ ಕೈ ಅಂತ ಹೇಳಿ ಕರಿತೀವಿ. ನಿಧಾನವಾಗಿ ನಿಮ್ಮ ಕೈಗಳ ಮೇಲೆ ಭಾರವನ್ನು ಬಿಡುತ್ತಾ ನಿಮ್ಮ ಎರಡು ಕಾಲುಗಳನ್ನು ನೇರ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸರ್ವಾಂಗಾಸನ ಮೈಂಟೈನ್ ಮಾಡಿ. ಮುಕ್ತಾಸನದ ಅಭ್ಯಾಸವನ್ನು ಮಾಡೋಣ. ಎರಡು ಕಾಲುಗಳನ್ನು ತೊಂಬತ್ತು ಡಿಗ್ರಿಗೆ ತೆಗೆದುಕೊಂಡು ಬನ್ನಿ. ಎರಡು ಕಾಲಿನ ಮಂಡಿಗಳನ್ನು ಮಡಚಿ ನಿಮ್ಮ ಎರಡು ಕೈಗಳಿಂದ ಎರಡು ಕಾಲುಗಳನ್ನ ಲಾಕ್ ಮಾಡಿ ಕೊನೆಯ ಭಾಗವನ್ನು ಕಾಲಿಗೆ ಪ್ರಯತ್ನ ಮಾಡಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡು ಕೈಗಳು ಉಸಿರನ್ನು ತೆಗೆದುಕೊಳ್ತಾ ನಿಮ್ಮ ಬಲಗೈಯನ್ನು ಎಡಗಾಲಲ್ಲಿ ಎಡಗಾಲನ ಮಣಿಕಟ್ಟನ್ನ ಇಟ್ಕೊಳ್ಳಿ. ನಂತರ ಎಡಗೈಯಿಂದ ಬ ಎಡಗಾಲನ ಮಣಿಕಟ್ಟನ್ನ ಇಟ್ಕೊಳ್ಳಿ. ನಿಮ್ಮ ದೇಹನ ಸ್ಟ್ರೆಚ್ ಮಾಡಿ ಮುಂದಕ್ಕೆ ಮೈಂಟೈನ್ ಮಾಡಿ. ಎಡಗೈಯನ್ನು ಮುಂದಕ್ಕೆ ತಗೊಳ್ಳಿ, ನಂತರ ಬಲಗೈನ ಮುಂದಕ್ಕೆ ತಗೊಳ್ಳಿ. ವಿಶ್ರಾಂತಿ. ಎಡಗಾಲನ ಬಲ ಮಂಡಿಯ ನೇರಕ್ಕೆ ಇಟ್ಕೊಳ್ಳಿ. ಎರಡು ಕೈಗಳನ್ನ ಭುಜದ ಲೆವೆಲ್ಗೆ ತಗೊಳ್ಳಿ. ಬಾಡಿ ಟ್ವಿಸ್ಟ್ ಮಾಡಿ. ನಿಮ್ಮ ಬಲಗೈಯಿಂದ ಎಡಗಾಲಿನ ಮಣಿಕಟ್ಟನ್ನ ಇಟ್ಕೊಳ್ಳಿ. ನಿಮ್ಮ ಎಡಗೈ ಸಾಧ್ಯವಾದಷ್ಟು ದೇಹದ ಹತ್ತಿರಕ್ಕೆ ಇಟ್ಕೊಳ್ಳಿ. ದೃಷ್ಟಿ ಹಿಂದಕ್ಕೆ ಮೈಂಟೈನ್ ಮಾಡಿ. ಕಾಲಿಂದ ಅಭ್ಯಾಸವನ್ನು ಮಾಡೋಣ. ಮೈಂಟೈನ್ ಮಾಡಿ. ಕಪಾಲಭಾತಿ ಅಭ್ಯಾಸ, ಆಕ್ಟಿವ್ ಇನ್ಹಲೇಷನ್, ಪ್ಯಾಸಿವ್ ಎಕ್ಸಲೇಷನ್. ದೀರ್ಘವಾಗಿ ಉಸಿರನ್ನ ಒಳಗಡೆ ತಗೊಳ್ಳಿ. ನಿಮ್ಮ ಹೊಟ್ಟೆನ ಬಡಿತಾ ಉಸಿರನ್ನ ಆಚೆ ಹಾಕ್ಬೇಕು. ಮೂವತ್ತು ಸರಿ ಉಸಿರನ್ನ ಆಚೆ ಹಾಕ್ಬೇಕು. ನಿಮ್ಮ ನಾಲಿಗೆಯನ್ನು ಪೈಪ್ ಆಕಾರದಲ್ಲಿ ಹಿಡ್ಕೊಳ್ಳಿ. ನಿಮ್ಮ ನಾಲಿಗೆ ಮಧ್ಯೆಯಿಂದ ಉಸಿರನ್ನು ತೆಗೆದುಕೊಂಡು ಮೂಗಿನಿಂದ ಉಸಿರನ್ನ ಆಚೆ ಬಿಡಬೇಕು. ಸದಂತ ಪ್ರಾಣಾಯಾಮ. ನಿಮ್ಮ ಎರಡು ಹಲ್ಲುಗಳ ದಂತಗಳನ್ನ ಕಚ್ಚಿ ಹಿಡೀರಿ. ಹಲ್ಲುಗಳ ನಡುವಿಂದ ಉಸಿರನ್ನ ಒಳಗಡೆ ತಗೊಳ್ಳಿ. ಮೂಗಿನಿಂದ ಉಸಿರನ್ನ ಆಚೆ ಬಿಡಿ.